ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಚಿಂಟುದು ನಂದು ಕೋಲ್ಡ್ ಆಗಿಬಿಟ್ಟು ಮೊನ್ನೆ ಎಲ್ಲ ಕೆಮ್ಮಿಗೆ ಎಷ್ಟು ಮೆಡಿಕಲ್ಲೇ ಓಪನ್ ಮಾಡ್ಬೋದು.
ಹಚ್ಚೋಣ ಅಂದ್ಬಿಟ್ಟು ಕಲಸಿಟ್ಟಿದ್ದೀನಿ ಮೆಹಂದಿ. ಕಲಸಿಟ್ಟು 4-5 ದಿನ ಆಯಿತು ಫ್ರೆಂಡ್ಸ್. ಅದು ಹಾಕೊಳ್ಳೋಕ್ಕೆ ಆಗಿರಲಿಲ್ಲ, ತುಂಬ ಕೋಲ್ಡ್ ಆಗಿಬಿಟ್ಟು ನೆಗಡಿ ಕೆಮ್ಮು ಆಗಿಬಿಟ್ಟಿತ್ತು, ಅದಕ್ಕೆ ಹಾಕ್ಕೊಂಡಿಲ್ಲ. ನೋಡಿ, ಹೇರ್ಸ್ ಎಲ್ಲ ಫುಲ್ ಶಾರ್ಟ್ ಮಾಡಿಸ್ಬಿಟ್ಟಿದ್ದೀನಿ, ಕಟ್ ಮಾಡಿಸ್ಬಿಟ್ಟಿದ್ದೀನಿ ಫುಲ್ಲು. ನೋಡಿ, ಅಂದರೆ ಈ ನಡುವೆ ಸ್ವಲ್ಪ ಬೆಳೆದಿತ್ತು ಫ್ರೆಂಡ್ಸ್, ಒಂದು ವರ್ಷದಿಂದ ಕಟ್ ಮಾಡಿಸ್ಲಿಲ್ಲ, ಬೆಳೆಸೋಣ ಅಂತ. ನನಗೆ ಆ ಹೇರ್ಸಿಂದ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು, ಅಂದರೆ ಹುಷಾರಿಲ್ಲದೆ ಆಗ್ತಾಯಿತ್ತು ನನಗೆ. ಅದು ಬೇರೆ ಜಡೆ ಹಾಕಿ ಅಭ್ಯಾಸ ಇಲ್ವಲ್ಲ, ನಾನು ಫ್ರೀ ಹೇರ್ಸ್ ಈ ಥರ ಯಾವಾಗಲೂ ಫ್ರೀ ಹೇರ್ಸ್ ಬಿಟ್ಟು ಅಭ್ಯಾಸ, ಅಷ್ಟು ಜಡೆ ಹಾಕೋದು ನನಗೆ ಇಷ್ಟ ಆಗಲ್ಲ. ಅದು ಹೇರ್ಸ್ ಬಿಟ್ಕೊಂಡು ಓಡಾಡಿ ಹಳ್ಳಿ ಕಡೆ ಅಲ್ವಾ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟಿತ್ತು. ಅದಕ್ಕೆ ನಮ್ಮಮ್ಮ ಎಲ್ಲ ಬೈದರು, ಕೂದಲೆಲ್ಲ ಕಟ್ ಮಾಡಿಸ್ಬಿಡು, ಬೇಡ ನಿನಗೆ, ಇಷ್ಟುದ್ದ ಕೂದಲಿಂದನೇ ತುಂಬ ಹುಷಾರಿಲ್ಲದೆ ಈ ಥರ ಆಗ್ತಾಯಿದೆ ಅಂದ್ಬಿಟ್ಟು ಅದಕ್ಕೆ ಫುಲ್ ಕಟ್ ಮಾಡಿಸ್ಬಿಟ್ಟು ಫುಲ್ ಶಾರ್ಟಾಗಿ ಇಡ್ಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನೆಗಡಿ ಕೆಮ್ಮು ತುಂಬ ಆಗ್ಬಿಟ್ಟಿತ್ತು ಅಂತ ಹಾಕಿರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಬಿಸಿಲಲ್ಲೇ ಇರೋಣ ಹಾಕ್ಬಿಟ್ಟು ಅಂದ್ಬಿಟ್ಟು ಹಚ್ಚೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಶಾರ್ಟ್ ಮಾಡಿಸ್ಬಿಟ್ಟಿದ್ದೀನಿ, ಫುಲ್ಲು ಲೇಯರ್ ಮಾಡಿಬಿಟ್ಟಿದ್ದೀನಿ ಹೇರ್ಸು. ನೋಡಿ, ಫುಲ್ಲು ಲೇಯರ್ ಕಟ್ ಮಾಡಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಈ ನಡುವೆ ಒಂದು ವರ್ಷ ಆಗಿತ್ತು ಕಟ್ ಮಾಡಿಸಿ, ಬೆಳೆದಿತ್ತು ನನಗೆ. ಈಗ ಫುಲ್ ಕಟ್ ಮಾಡಿಸ್ಬಿಟ್ಟಿದ್ದೀನಿ, ಫುಲ್ ಲೇಯರ್ ಮಾಡಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಒಂದು 15 ದಿನಕ್ಕೆ ಇಲ್ಲ ತಿಂಗ್ಳಿಗೊಂದ್ಸಲನಾದರೂ ಹಾಕ್ಕೊಬೋದು ಈ ಪ್ಯಾಕ್ನ, ಚೆನ್ನಾಗಿ ಸಂಪಾಗಿ ಬೆಳೆಯುತ್ತೆ ಕೂದಲು. ನೀವು ಒಂದ್ಸಲ ಟ್ರೈ ಮಾಡಿ. ಎಲ್ಲ ಕಲಸಿಟ್ಟಿದ್ದೆ, ಕಲಸಿ 3-4 ದಿನ ಆಗಿತ್ತು ಫ್ರಿಜ್ಜಲ್ಲಿಟ್ಟು, ಇವಾಗ ಎತ್ಕೊಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಹಚ್ಬಿಟ್ಟು ಬಿಟ್ಟಿದ್ದೀನಿ. ನೋಡಿ, ಕೈ ಎಷ್ಟು ಕಲರ್ ಆಗಿದೆ ನೋಡಿ, ನೋಡ್ತಾ ಇರ್ಬೋದು ನೀವು, ತುಂಬ ರೆಡ್ಡಾಗಿದೆ ಕೈ. ವಾಶ್ ಮಾಡಿದ್ಮೇಲೆ ಹೇರ್ಸ್ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಬೆಳಗ್ಗೆನೆ ಹಚ್ಕೊಬಿಟ್ರೆ ಮನೆ ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ಡ್ರೈ ಆಗಿರುತ್ತೆ, ಆಮೇಲೆ ವಾಶ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಟೈಮ್ ಇಲ್ಲ ಅನ್ನೋರು ಬೆಳಗ್ಗೆನೆ ಹಚ್ಕೊಬಿಟ್ರೆ ಮನೆ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಎಲ್ಲ ಕ್ಲೀನಾಗಿ ಸೆಟ್ ಆಗಿರುತ್ತೆ, ಮತ್ತೆ ವಾಶ್ ಮಾಡ್ಕೊಬೋದು.
ಹಾಗೆ ಅವರೆಕಾಯಿ ಸ್ವಲ್ಪ ತಂದಿದ್ದು ಫ್ರೆಂಡ್ಸ್, ಅದು ಚಿಂಟು ಜೊತೆ ಮಾತಾಡಿಕೊಂಡು ಅವರೆಕಾಯಿ ಬಿಡಿಸ್ತಾ ಇದ್ದೀನಿ.
ಅವರೆಕಾಯಿ ತಂದಿದ್ದರು, ಯಾರೋ ಬೆಳೆದಿದ್ರಂತೆ, ಅವ್ರ ಹತ್ರ ತೊಗೊಂಬಂದಿದ್ರು. ಸಖತ್ ಹುಳ ಫ್ರೆಂಡ್ಸ್, ಹುಳ ಅಂದರೆ ಹುಳ. ನಮ್ಮ ಚಿಂಟು ಏನೋ ಹೇಳ್ತಾ ಇದ್ದ, ಅವನ ಜೊತೆ ಮಾತಾಡಿಕೊಂಡು ಅವರೆಕಾಯಿ ಬಿಡಿಸ್ತಾ ಇದ್ದೆ. ಹಾಗೆ ನಮ್ಮ ಮನೆಯವರೆಲ್ಲ ಕೆಲಸ ಇದೆ ಅಂದ್ಬಿಟ್ಟು ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಅರ್ಧ ಇದು ಹಾಕ್ಕೊಡ್ಬೇಕು ರೋಟ್ರಿ ಅಂದ್ಬಿಟ್ಟು ಜೋಳ ಚೆಲ್ಲಿದ್ದೀವಿ ಅಂತ ಕರೆದ್ರು ಅವರು, ಸರಿ ಅಂತ ಹೋಗ್ತಾ ಇದ್ದಾರೆ. ಆಮೇಲೆ ನಾನು ಹಸುಗಳಿಗೆಲ್ಲ ಹುಲ್ಲು ಹಾಕೋಣ ಅಂದ್ಬಿಟ್ಟು, ಇನ್ನು ಅವರು ಇಲ್ವಲ್ಲ, ಇನ್ನು ಬರೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹುಲ್ಲು ಹಾಕೋಣ ಅಂದ್ಬಿಟ್ಟು ಹಸುಗಳಿಗೆಲ್ಲ ಹುಲ್ಲು ಹಾಕ್ತಾಯಿದ್ದೀನಿ. ಹಸಿ ಮೇವೆಲ್ಲ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್. ಚೆಲ್ಲಿರೋದು ಇನ್ನೂ ಸರಿಯಾಗಿ ಬಂದಿಲ್ಲ, ಇನ್ನೂ ಸ್ವಲ್ಪ ಉದ್ದ ಇದೆ, ಇನ್ನೂ ಅದು ಕುಯ್ಯೋಷ್ಟು ಬಂದಿಲ್ಲ. ಅದಕ್ಕೆ ಇದನ್ನೇ ಹಾಕೋಣ, ಒಣ ಹುಲ್ಲು ತಗೊಂಡಿದ್ವಿ, ಅದನ್ನೇ ಹಾಕ್ತಾಯಿದ್ದೀನಿ. ಇರೋದು ಎರಡು ಹಸು ಆದರೂ ಎಷ್ಟು ಹುಲ್ಲಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್. ಅದು ಹಸಿ ಹುಲ್ಲು ಹಾಕಿಲ್ಲ ಅಂದರೆ ಸರಿಯಾಗಿ ಹಾಲು ಕರಿಯೋದಿಲ್ಲ. ಎಲ್ಲ ಒಣಗಿರೋ ಹುಲ್ಲೇ ಹಾಕ್ತಾಯಿದ್ದೀನಿ. ಚೆಲ್ಲಿದ್ದೀವಿ ಜೋಳ, ಅದು ಇನ್ನೂ ಸರಿಯಾಗಿ ಬಂದಿಲ್ಲ, ಬರಬೇಕು. ಇನ್ನೂ ಒಂದು ವಾರ 15 ದಿವಸ ಇದ್ದರೆ ಮತ್ತೆ ಕುಯ್ಕೋಬೋದು ಅದನ್ನು. ಅದಕ್ಕೆ ಜಾಸ್ತಿ ಹುಲ್ಲೇ ಹಾಕ್ತಾಯಿದ್ದೀವಿ. ನೋಡಿ ಎಲ್ಲ ಹಾಕ್ತಾಯಿದ್ದೀನಿ. ಆಚೆ ಎಲ್ಲ ಮುಗಿಸ್ಬಿಟ್ಟು ಬಂದು ಮನೆ ಕಸ ಎಲ್ಲ ಗುಡಿಸ್ಕೊಳ್ಳೋಣ ಅಂತ ಗುಡಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮನೆ ಕಸ ಗುಡಿಸ್ಬೇಕು, ಒರೆಸ್ಬೇಕು. ಆಚೆ ಮಾಡೋಷ್ಟರಲ್ಲೇ ಇವಾಗ ಬಿಸಿಲು ಸ್ವಲ್ಪ ಚುರುಕಾಗಿರೋದ್ರಿಂದ ಸುಸ್ತಾಗೋದಂಗೆ ಆಗ್ಬಿಡುತ್ತೆ. ಸರಿ ಅಂತ ಬಂದು ಒಳಗಡೆ ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಬೇಗ ಬೇಗ ಗುಡಿಸ್ಕೊಂಡು ಮನೆ ಒರೆಸ್ಕೊಬಿಡೋಣ ಅಂತ. ಮನೆ ಕೆಲಸ ಎಷ್ಟು ಮಾಡಿದ್ರೂ ಇದ್ದೇ ಇರುತ್ತೆ, ಮುಗಿಯಲ್ಲ. ಅದು ಆಚೆನೂ ನೋಡ್ಕೋಬೇಕು, ಮನೆಯಲ್ಲೂ ಮಾಡಬೇಕು ಅಂದರೆ ಎರಡು ಕಡೆಯೂ ಸ್ವಲ್ಪ ಕೆಲಸ ಲೇಟ್ ಆಗೇ ಆಗುತ್ತೆ. ಬರೀ ಮನೆ ಕೆಲಸ ಅಂದರೆ ಮಾಡ್ಕೊಬಿಡ್ಬೋದು. ನೋಡಿ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಒರೆಸೋಣ ಅಂದ್ಬಿಟ್ಟು ಕಸ ಇಲ್ಲದೆ ಇರೋ ಥರನೇ ಇರುತ್ತೆ ಫ್ರೆಂಡ್ಸ್. ಗುಡಿಸಿದ್ರೆ ಒಂದು ಅಷ್ಟು ಕಸ ಬರುತ್ತೆ. ನೆಲ ನೀಟಾಗಿರೋ ಥರನೇ ಇರುತ್ತೆ, ಗುಡಿಸ್ಕೊಂಡ್ರೆ ಒಂದಷ್ಟು ಕಸ ಸಿಗುತ್ತೆ. ನೋಡಿ ಎಲ್ಲ ಕ್ಲೀನಾಗಿ ಗುಡಿಸ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ನೋಡ್ತಿರೋ ಒಂದು ಲೈಕ್ ಮಾಡಿ, ಒಂದು ಲೈಕ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮದೇನು ಲಾಸ್ ಆಗಲ್ಲ. ಪ್ಲೀಸ್ ಒಂದು ಲೈಕ್ ಮಾಡಿ. ಅಥವಾ ನಿಮಗೇನಾದರೂ ತೊಂದರೆ ಆಗುತ್ತೆ ಅಂತೆಲ್ಲ ಏನಿಲ್ಲ. ವೀಡಿಯೋಸ್ ತುಂಬ ಜನ ನೋಡ್ತಿರಲ್ಲ, ಒಂದು ಲೈಕ್ ಮಾಡಿ. ನಮಗೂ ನೆಕ್ಸ್ಟು ವೀಡಿಯೋಸ್ ಮಾಡೋಕ್ಕೆ ಖುಷಿ ಆಗುತ್ತೆ. ಪರವಾಗಿಲ್ಲಪ್ಪ ಲೈಕ್ಸ್ ಎಲ್ಲ ಬರ್ತಾಯಿದೆ ಅಂತ. ತುಂಬ ಜನ ನೋಡ್ತೀರಾ, ಅದರಲ್ಲಿ ಕಮೆಂಟ್ಸು ಕಮ್ಮಿನೇ, ಲೈಕ್ಸು ಕಮ್ಮಿನೇ. ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವೀಡಿಯೋಸು.
ನೋಡಿ, ಕಸ ಎಲ್ಲ ಗುಡಿಸಿ ಒಂದು ಹತ್ರ ಗುಡಿಸ್ಕೊಂಡ್ರೆ ಎಷ್ಟು ಕಸ ಬರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲದೇ ಇರೋ ಥರನೇ ಇತ್ತು ಕಸ, ಗುಡಿಸಿದ್ರೆ ಇಷ್ಟು ಕಸ ಬಂದಿದೆ. ಕವರೆಲ್ಲ ಇದು ಅಂಡೆ ಒಲೆಗೆ ಹಾಕೋಣ ಅಂದ್ಬಿಟ್ಟು ಅದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ತಿಪ್ಪೆಯಲ್ಲಿ ಹಾಕಿದ್ರೆ ಮತ್ತೆ ಅವರೆಲ್ಲ ಗೊಬ್ಬರ ಎತ್ಕೊಳ್ಳುವಾಗ ಬೈಕೋತಾರೆ, ಕವರು ಪ್ಲಾಸ್ಟಿಕ್ ಎಲ್ಲ ಹಾಕಿದ್ದೀರಂತ. ಅದನ್ನೆಲ್ಲ ಅಂಡೆ ಒಲೆಗೆ ಹಾಕ್ಬಿಟ್ಟು ಬರೀ ಇಂಥ ಧೂಳು ಮಣ್ಣು ಅಂತ ಹಸಿ ಕಸ ಮಾತ್ರ ತಿಪ್ಪೆಗೆ ಹಾಕೋದು ಫ್ರೆಂಡ್ಸ್. ನೋಡಿ, ಎಲ್ಲ ಗುಡಿಸಿದ್ದಾಯಿತು. ಇವಾಗ ಒರೆಸ್ಕೊಂಡು ಬರ್ತಾಯಿದ್ದೀನಿ ನೀಟಾಗಿ. ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಅಡುಗೆ ಮಾಡ್ಬೇಕು, ಲೇಟ್ ಆಗಿಬಿಡುತ್ತೆ ಅಂತ ಬೇಗ ಬೇಗ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಲ್ವಾ, ಇದೇ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಅದಕ್ಕೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಬೇಗ ಬೇಗ ಎಲ್ಲ ಗುಡಿಸಿ ಒರೆಸಿ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಡೈಲಿ ಮನೆ ಒರೆಸ್ತಾ ಇದ್ರು ಧೂಳು ಫ್ರೆಂಡ್ಸ್. ಇವಾಗ ಮತ್ತೆ ಗಾಳಿ ಥರ ಬರ್ತಾಯಿದೆ ಬಿಸಿಲಿರೋದಕ್ಕೆ. ಅದು ಒಂಥರ ಮಣ್ಣು ಸಣ್ಣಕ್ಕೆಲ್ಲ ಬಂದು ಬಿದ್ದಿರುತ್ತಲ್ವ, ಅದಕ್ಕೆ ಎಲ್ಲ ಕ್ಲೀನಾಗಿ ಗುಡಿಸಿ ಒರೆಸ್ಕೊತಾ ಇದ್ದೀನಿ. ಎಷ್ಟು ಕ್ಲೀನ್ ಮಾಡಿದರೂ ಸಾಕಾಗಲ್ಲ ಫ್ರೆಂಡ್ಸ್ ಮನೇಲಿ ಕೆಲಸ. ಕ್ಲೀನ್ ಮಾಡಿದಷ್ಟು ಮಾಡಿದಷ್ಟು ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಒರೆಸ್ಕೊಂಡು ಎಲ್ಲ ಮೂಲೆಗಳಲ್ಲೆಲ್ಲ ನೋಡಿ, ನಮ್ಮ ಚಿಂಟು ಬ್ಯಾಟು ಅಂತ ತೆಂಗಿಂದು ಗರಿ ಬರುತ್ತಲ್ಲ, ಅದರಲ್ಲಿ ಮಾಡ್ಕೊಬಂದು ಇಟ್ಕೊಂಡಿದ್ದಾನೆ. ಬ್ಯಾಟ್ ಇದೆ, ಅದು ದೊಡ್ಡದು, ತುಂಬ ಎತ್ತಕ್ಕಾಗಲ್ಲ, ಅದ್ರಲ್ಲಿ ಬಾಲ್ ಹೊಡ್ಯೋಕ್ಕಾಗಲ್ಲ ಅಂದ್ಬಿಟ್ಟು ಆ ತೆಂಗಿನ ಗರಿ ಚಿಕ್ಕದಾಗಿರುತ್ತಲ್ಲ ಅದನ್ನು ಅರ್ಧ ಮುರ್ಕೊಂಡು ಎತ್ಕೊಬಂದು ಹಂಗೆ ಮೂಲೆಯಲ್ಲಿ ಇಟ್ಕೊಂಡಿದ್ದಾನೆ ಫ್ರೆಂಡ್ಸ್ ಬ್ಯಾಟು ಅಂತ. ಎರಡೆರಡು ಇಟ್ಟಿದ್ದು ಒಂದೆತ್ತು ಬಿಸಾಕಿದ್ದೀನಿ, ಇನ್ನೂ ಒಂದು ಅಲ್ಲೇ ಇಟ್ಕೊಂಡಿದ್ದಾನೆ. ಬಿಸಾಕಿದ್ರೆ ಮತ್ತೆ ತಂದು ಇಟ್ಕೊತಾನೆ ಫ್ರೆಂಡ್ಸ್. ಫ್ಯಾನ್ ಹಾಕಿದ್ದೆ, ಹಾರ್ಕೊಂಡಿದ್ದೆ. ಒರೆಸ್ತಾ ಇದ್ರೆ ಬಿಸಿಲಿದೆಯಲ್ಲ, ಒಂದು ಕಡೆಯಿಂದ ಒರೆಸಿದ್ರೆ ಇನ್ನೊಂದು ಕಡೆಯಿಂದ ಒಣ್ಕೊಳ್ಳುತ್ತೆ. ಹಾಗೆ ಮನೆಯಲ್ಲಿ ಅವ್ರು ಯಾರೋ ಕೋಸು ಬೆಳೆದಿದ್ರು ಅಂತ ಕೊಟ್ಟಿದ್ದರು ಗೋಬಿ ನೋಡಿ, ಕಲಸಿಟ್ಟು ಸುಡ್ತಾಯಿದ್ದೀವಿ. Thank you.